ನಮಸ್ಕಾರ ರೀ ನಮ್ಮವರಿಗೆಲ್ಲ ನಮಸ್ಕಾರ. ಈಗ ನೋಡಿರಿ, ಈ ವರ್ಷ ಎಲ್ಲಕ್ಕಿಂತ ದೊಡ್ಡ ತಲೆನೋವು ಅಂದ್ರೆ ಕಾಳು Size ಆಗಿಲ್ಲ. ಇದು ಒಬ್ಬರ ಇಬ್ಬರು ರೈತರದಲ್ರಿ, ಎಲ್ಲ ಕಡೆ ನಾವು ಬೆ ನಮ್ಗೆ ಎಲ್ಲಿ ರೈತರೆಲ್ಲ ಭೇಟಿ ಆಗ್ತಾರಲ್ಲ ಅವರೆಲ್ಲ ಹೇಳೋದು, ಸರ ನಮಗೆ ಕಾಳು Size ಆಗಿಲ್ಲ ರೀ, ನೀರು ಸಾಕು ಮಟ್ಟ ಅದಾವೆ ರೀ, ಎಲ್ಲ ಕ್ವಶನ್ ಕೇಳ್ತಾರೆ. ಆ ಕ್ವಶನ್ಗೆ ಒಂದೇ ಉತ್ತರ, ಮಳೆ ಇಲ್ಲ ಬರಗಾಲದಿಂದ. ಯಾಕಾಗ್ಯದ ಅಂತಂದ್ರೆ ಇನ್ನೊಂದು ಕೋಲ್ಡ್ ವಾತಾವರಣ. ಇವು ಎರಡು ನಮಗೆ ಈ ವರ್ಷ ಭಾಳಷ್ಟು ಕಾಡ್ಲಾಗತ್ತವ್ರಿ. ಈ ವರ್ಷ ಏನು ಮಾಡ್ತೀರಿ, ಒಟ್ಟು ದವಣಿ ಕಾಡಲಿಲ್ಲ. ಈ ಜಾಸ್ತಿ ಅಕ್ಟೋಬರ್ ತಿಂಗಳಕ್ಕಿಂತ ಮೊದಲು ಸೆಪ್ಟೆಂಬರ್ ತಿಂಗಳದಾಗ ಏನು ಚಟ್ನಿ ಮಾಡ್ಕೊಂಡಾರಲ್ರಿ, ಅವ್ರಿಗೆ ಒಂದು ಸ್ವಲ್ಪ ದವಣಿ ಕಡೆದ, ಮುಂದೆ ಬುರಿ ಕಾಡಿಲ್ಲ ಅವ್ರಿಗೆ. ಕೆಲವ್ರು ಜನ್ರಿ ಕೆಲವೊಂದು ಜನ ರೈತ್ರಿಗೆ ಬುರಿ ಕಡೆದ, ಆಮೇಲೆ ಅವ್ರಿಗೆ ದವಣಿನೂ ಕಡೆದ ಬುರಿನೂ ಕಡೆದ, ಎರಡೂ ಕಡೆದ. ಹಿಂಗಾಗಿ ಏನಾಗ್ಬಿಟ್ಟದ ರೀ, ಇದಕ್ಕೆಲ್ಲ ವಾತಾವರಣನೇ ಕಾರಣ. ಈಗ ಇನ್ನೊಂದು ಕಾಳು Size ಆಗ್ಲಿಕ್ಕೆ ಏನು ಸಮಸ್ಯೆಗಳಾಗ್ಯಾವ ನಮ್ಮಲ್ಲಿ. ಈಗ ಆಲ್ಮೋಸ್ಟ್ ಆಲ್ vijayapur ಜಿಲ್ಲಾ ಕಡೆ ಎಲ್ಲೇ ಎಲ್ಲೇ ಆಗಲಿ, ಯಾವ ಕಡೆ ಹೋರಿ, ಈ ಕಡೆ ಇಂಡಿ ಕಡೆ ಬರ್ರಿ, ಅಥವಾ ಅಲ್ಲಿ ಚಡಚಣ ಕಡೆ ಬರ್ರಿ, ತಿಕೋಟ ಸೈಡ್ ಹೋರಿ, ಸಿಂದಗಿ ಸೈಡ್ ಹೋರಿ, ಮುದ್ದೇಬಿಹಾಳ ಸೈಡ್ ಹೋರಿ, ಎಲ್ಲ ಕಡೆ ಎಲ್ಲಿ ಹೋದ್ರೂ ಒಂದೂವರೆ ಫೂಟ್ ಕೆಳಗೆ ಒಟ್ಟ ಈ ವರ್ಷ ನೀರು ಹಸಿ ಆಗಿಲ್ಲ ರೀ ಭೂಮಿ. ಒಂದೂವರೆ ಫೂಟ್ ಕೆಳಗೆ ಹಸಿ ಆಗ್ಯದೇನ್ರಿ ಇಲ್ಲಿ? ಯಾರ ಬಲ್ಲಿನೂ ಆಗಿಲ್ಲ. ನಮ್ಮಲ್ಲಿ ಅಂತೂ ಒಂದು ಅರ್ಧ ಫೀಟು ಹಸಿ ಆಗಿಲ್ಲ ರೀ. ಸುಮ್ಮನೆ ನಿಮ್ಗೆ ನಾನು ಸುಳ್ಳು ಹೇಳ್ದಂಗೆ ಆಗಲ್ಲ, ನಮ್ಮ ಕಡೆ ಅರ್ಧ ಫೂಟ್ಗಿಂತಲೂ ಹಸಿ ಜಾಸ್ತಿ ಆಗಿಲ್ಲ. ಅದಕ್ಕಾಗಿ ಏನಾಗಿಬಿಟ್ಟದ್ರಿ, ನಮ್ಮದು ಒಂದು ಗಿಡ, ನಮ್ದು ಬೇರೆ ಏನು ರೀ, ನಾವು ಗುಂಡಿ ಎಟ್ಟು ಬಿಡ್ತೀವಿ, ಗಿಡದಿಂದ ಆ ಕಡೆ ಒಂದು ಒಂದೂವರೆ ಫೂಟ, ಈ ಕಡೆ ಒಂದು ಫೂಟ ಗುಂಡಿ ಇರ್ತದೆ. ನಾವು ನೀರು ಬಿಡ್ತೀವಿ, ಅದನ್ನೇನಾಗಿಬಿಡ್ತದೆ ಎಲ್ಲ ಕಡೆ ಸುತ್ತ ಸರೌಂಡಿಂಗ್ ಒಂದೂವರೆ ಫೂಟ ಅಥವಾ ಒಂದು ಫೂಟ ಎರಡು ಫೂಟ ಇಟ್ಟನ್ನೆಲ್ಲ ಹಸಿ ಮಾಡ್ಕೊಂಡಿರ್ತದೆ. ನಾವು ನೀರು ಬಿಡೋದು ಏಟ್ರಿ, ಒಂದು ತಾಸು ನೀರು ಬಿಟ್ಟಿರ್ತೀವಿ, ಎರಡು ದಿವಸ ಅಥವಾ ಮೂರು ದಿವ್ಸ ಒಂದು ತಾಸು ಒಂದೂವರೆ ತಾಸು ನೀರಿನ ಅನುಕೂಲ ಇದ್ದಂಗೆ ನಾವು ಹೆಚ್ಚು ಕಡಿಮೆ ಬಿಟ್ಕೊಂಡಿರ್ತೀವಿ. ಅದು ಏನದ, ಈಗ ಸದ್ಯಕ್ಕೆ ನಾವು ಇವತ್ತು ನೀರು ಬಿಟ್ಟಿರ್ತೀವಿ, ಅದೇನಾಗ್ಬಿಡ್ತದೆ ಸರೌಂಡಿಂಗ್ ಒಂದೂವರೆ ಫೂಟ ಕೆಳಗೆ ಒಂದು ಫೂಟ ಅಥವಾ ಒಂದೂವರೆ ಫೂಟ್ ಇಳಿದಿರ್ತದೆ. ನಮ್ಮ ಬೇರುಗಳೇನು ಅಷ್ಟೇ ಜಗನಾಗ ಅದಾವೇನು ರೀ, ಸೆಂಟ್ರದಾಗೂ ಬಂದಿರ್ತಾವೆ ರೀ. ಇನ್ನು ಏನದ ಎರಡು ಮೂರು ಫೂಟ್ ಗುಂಬಿಗೂ ಉಳ್ದಿರ್ತಾವೆ. ಯಾಕಂದ್ರೆ ನಾವು ಡ್ರೈನ್ ತೆಗೆದು ಗಿಡ ಹಚ್ಚಿರ್ತೀವಿ ರೀ, ಎರಡು ಫೂಟ್ ಮೂರು ಫೂಟ ಹಿಂಗೆ ಡ್ರೈನ್ ತೆಗೆದು ಹಚ್ಚಿರ್ತೀವಿ. ಅದಕ್ಕೋಸ್ಕರ ಅವು ಎಲ್ಲ ಬೇರುಗಳೇನದ ಖಾಲಿ ಉಳ್ಕೊಂಡವ್ರಿ. ಈಗ ಕೆಲಸ ಮಾಡಲ್ಲ, ಎಲ್ಲ ಬೇರುಗಳು ಖಾಲಿ ಉಳ್ಕೊಂಡು ಏನಾಗ್ಬಿಟ್ಟದ್ರಿ, ಈಗ ನಾವು ನೀರು ಏನು ಬಿಡ್ತೀವಲ್ಲ, ನೀರು ಬಿಡೋದೇನು ಜಾಗದ ಅಟ್ಟೆ ಬೇರು ಒಳಗೆ ಏನಾಗ್ಬಿಟ್ಟದ್ರಿ, ಅಟ್ಟೆ ಬೇರ್ನಾಗ ಆಹಾರ ತಯಾರು ಮಾಡಿಕೊಂಡು ಗಿಡಕ್ಕೆ ಸಪ್ಲೈ ಮಾಡಬೇಕಾಗ್ಯದ. ಅದು ಅಟ್ಟೆ ಸಾಕಾಗಲ್ಲಾಗ್ಯದ. ಅದಕ್ಕೆ ನಾವೇನದ ಇಲ್ಲಿ ಒಂದು ಸ್ವಲ್ಪ ನಾವು ಆಹಾರ ಹೆಚ್ಚಿಗೆ ನಾವು ಇಲ್ಲೇ ಕೊಡೋ ಪ್ರಯತ್ನ ಮಾಡ್ಬೇಕ್ರಿ. ನಾವು ವರ್ಷ ನ್ಯಾಚುರಲಾಗಿ ನಾವು ಇಟ್ಟೆಲ್ಲ ಖರ್ಚು ಮಾಡಿಲ್ರಿ, ಇಟ್ಟೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ, ಕಾಳು Size ಆಟೋಮೆಟಿಕ್ಕಾಗಿ ಆಗ್ಬಿಟ್ಟಾವ. ಈ ವರ್ಷ ಆಗೋಲಾಗ್ಯದ್ರಿ. ಅದಕ್ಕೋಸ್ಕರ ಇಂಥ ಕಾರಣಗಳಿಂದ ಅದು ಒಟ್ಟ ಕಾಳು ಬೆಳವಣಿಗೆ ಆಗಲ್ಲಾಗ್ಯದ್ರಿ. ನಾವು ಏನು ಮಾಡ್ಕೋಬೇಕ್ರಿ, ಈಗ ಸದ್ಯಕ್ಕೆ ಅರವತ್ತು ಎಪ್ಪತ್ತು ದಿವಸ ಎಂಬತ್ತು ದಿವಸ ಪ್ಲಾಟ್ಗಳು ಆಲ್ರೆಡಿ ಎಪ್ಪತ್ತು ಎಂಬತ್ತು ದಿವ್ಸಿನ ಪ್ಲಾಟ್ಗಳು ಅದಾವ್ರಿ. ಈಗ ಆ ಟೈಮ್ದಾಗ ಒಂದು ಸ್ವಲ್ಪ ನಾ ಎಚ್ಚರಿಕೆಯಿಂದ ಕೆಲಸ ಪ್ಲ್ಯಾನ್ ಹಾಕೊಂಡು ನಾ ಒಂದು ಕೆಲಸ ಮಾಡ್ಕೊಂಡೇನಿ ರೀ.
ನನಗೆ ಸ್ವಲ್ಪ ಕಾಳು Size ಅನಿಸ್ಯದ, ಇದ್ದು ಕಡಿಮೆ ನೀರೊಳಗೆ Size ಅನಿಸ್ಕೊಂಡದ. ಏನು ಮಾಡೀನಪ್ಪ ಅಂತಂದ್ರೆ ರೀ, ಫಸ್ಟ್ ನಾ ಏನಾಗ್ಯದ ಬೇರೆ ಕೆಲಸ ಕೊಟ್ಟೇನಿ ರೀ. ಯಾಕಂದ್ರೆ ಭಾರಿ ಫ್ರೆಶರ್ ಅದು. ಈ ವರ್ಷ ಬೇರಿಗೆ ನಾವು ಇದ್ದಟ್ಟು ನೀರಿನ ಅಂಡ್ರ ಒಳಗೆ ಏನು ಬೇರೆ ಅದಲ್ಲ ರೀ, ಅದಕ್ಕೆ ಜಾಸ್ತಿ ಪ್ರೆಷರ್ ಕೊಡಾಕತ್ತದ ರೀ ಗಿಡ. ಯಾಕಂತಂದ್ರೆ ಬಿಸಿಲು ಅಷ್ಟೊಂದು ಜೋರಿಲ್ಲ ರೀ, ಕಡಿಮೆ ಅದ ಬಿಸಿಲು. ಆಮೇಲೆ ಆಹಾರ ತಯಾರು ಮಾಡ್ಕೊಳ್ಕು ತೊಂದ್ರೆ, ಆಮೇಲೆ ಗಾಳಿ ಚಂತನ ಒಂದು ಸ್ವಲ್ಪ ಹಿಂಗೆ ಹನ್ನೆರಡರಿಂದ ನಾಲ್ಕು ಗಂಟೆ ತನಕ ಸ್ವಲ್ಪ ಬಿಸಿಲು ಇರ್ತದೆ. ಆ ಕಡೆನೂ ಸ್ವಲ್ಪ ತಣ್ಣಗೆ ಕೋಲ್ಡ್ ವಾತಾವರಣ, ಬೆಳಗ್ಗೆ ಅಂತೂ ಫುಲ್ ಕೋಲ್ಡ್, ನೈಟ್ನು ಕೋಲ್ಡ್. ಹಿಂಗಾಗಿ ಏನಾಗ್ಬಿಟ್ಟದ ರೀ, ಅದಕ್ಕೆ ಹೆಚ್ಚಿನ ಆಹಾರ ತಯಾರು ಮಾಡ್ಕೊಳಕ್ಕೆ ಟೈಮ್ ಸಿಗೋಲಾಗ್ಯದ ಅದಕ್ಕೆ. ಅದಕ್ಕೋಸ್ಕರ ಇನ್ನೊಂದು ಏನಾಗ್ಬಿಟ್ಟದ ರೀ, ಪ್ರತಿ ವರ್ಷ ನೋಡಿರಿ ಇಲ್ಲಿ ನೀವು ತಪ್ಪಲ ಮೇಲೆ ಮುಂಜಾನೆ ಎದ್ದು ಬಂದು ನೋಡಿದ್ರೆ ಇಬ್ಬನಿ ಇರ್ತಿತ್ತು. ಈ ವರ್ಷ ಇಬ್ಬನಿನೇ ಇಲ್ರಿ. ನಾವು ಒಂದೇನು ಅಥವಾ ಎರಡು ಸಾರಿ ಅಷ್ಟೇ ನೋಡೀನಿ ರೀ ನಾ ಇಬ್ಬನಿ. ಅದೂ ಒಂದು ನಮಗೆ ಸಮಸ್ಯೆನೇ ರೀ. ಅದೇನಾಗ್ಬಿಡ್ತೈತೆ ರೀ, ಜಾಸ್ತಿ ಗಿಡಕ್ಕೆ ನೀರು ಒದಗಿಸ್ತಿತ್ತು ಅದು. ವಾತಾವರಣದಾಗ ಸಹಿತ ನೀರು ಕಡಿಮೆ ಅದ ರೀ ಸರಿ. ಅದು ವಾತಾವರಣದಾಗ ನೀರು ಕಡಿಮೆ ಇರೋದ್ರಿಂದ ಇಬ್ಬನಿ ಬೀಳುವಲ್ಲಾಗ್ಯದ ನಮ್ಗೆ. ಹಾಗಾಗಿ ಅದೂ ಒಂದು ಸಮಸ್ಯೆ ಆಗೋದು ರೀ. ಅದು ಮತ್ತು ಈ ಇಬ್ಬನಿ ಮತ್ತು ಇದು ಬರೀ ಕಾಳಿಗಟ್ಟೆ Size ಮಾಡೋದಲ್ಲದೆ ನಮಗೆ ರೋಗ ಸಹಿತ ಅಟ್ಯಾಕ್ ಮಾಡಿಸ್ತದೆ ರೀ ಅದು. ಆದ್ರೆ ಅದನ್ನು ಈ ವಾತಾವರಣದಾಗ ನೀರಿಲ್ಲ ಅಂತ ಹೇಳಕ್ಕೆ ನಾ ಆ ವಿಷಯ ಹೇಳಿದೆ ರೀ ನಿಮ್ಗೆ. ಈಗ ನೋಡಿರಿ, ಕಾಳು Size ಆಗ್ಲಿಕ್ಕೆ ಫಸ್ಟಿಗೆ ಬೇರೆ ಕೆಲಸ ಕೊಡ್ಬೇಕಂತ ಹೇಳಿದೆ ರೀ. ಬೇರೆ ಕೆಲಸ ಯಾವ ರೀತಿ ಕೊಡ್ಬೇಕು ರೀ? ನೇಚರ್ ಡ್ರಿಪ್ ಇದ್ರ ಜೊತೆ ಬೆಲ್ಲ, ಅವು ಯಾವ ರೀತಿ ಅನ್ನೋದನ್ನ ಹಿಂದೆ ವಿಡಿಯೋದಾಗ ಹೇಳೀನಿ ರೀ. ಈ ನೇಚರ್ ಡ್ರಿಪ್ಪ ಒಂದು ಎಕರೆಗೆ ಎರಡುನೂರು ಗ್ರಾಮ, ಬೆಲ್ಲ ಏನದ ಅರ್ಧ ಕೆ ಜಿ. ಇದು ಎರಡು ತಾಸು ಕರಗಿಸಿ ನೀವೇನದ ಆ ನಂತರ ಡ್ರಿಪ್ನಾಗ ಬಿಡ್ಬೋದು ರೀ. ಯಾಕಂತಂದ್ರೆ ಸಣ್ಣ ಕಣಗಳು ಇರ್ತಾವೆ ರೀ, ಇದ್ರಾಗ ಹೋಮಿಕ್ ಆ್ಯಸಿಡ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಏನಾಗ್ಬಿಡ್ತದೆ ರೀ, ನಮ್ಮ ಡ್ರಿಪ್ಪಿನ ಫಿಲ್ಟ್ರುಗಳು ಇರ್ತಾವಲ್ಲ ರೀ, ಫಿಲ್ಟ್ರುಗಳು ಜಾಮ್ ಆಗಿ ನೀರು ಸರಿಯಾಗಿ ಎಲ್ಲ ಗುಂಡಿಗೆ ಕರೆಕ್ಟಾಗಿ ಹೋಗಲ್ಲ. ಜಲ್ದಿ ನಾವು ಜಾಸ್ತಿ ಕರಗಿಸಿ ಇಡೋದ್ರಿಂದ ಏನಾಗ್ಬಿಡ್ತದೆ ರೀ, ಎಲ್ಲ ಕರಗಿ ಹೋಗಿಬಿಡ್ತದೆ. ನಾವು ಅದು ಚಾಲು ಆಗಿಬಿಡ್ತಂದ್ರೆ ಏನಾಗ್ಬಿಡ್ತದೆ ರೀ, ಫ್ರೆಶರ್ಗೆ ಎಲ್ಲ ಕರಗಿ ನೀರಾಗಿಬಿಡ್ತದೆ. ಅದು ಏನದ ಯಾವುದು ನಮ್ಮ ಫಿಲ್ಟ್ರ್ ಜಾಮ್ ಆಗಂಗಿಲ್ಲ, ಕ್ಲಿಯರಾಗಿ ಎಲ್ಲ ಗುಂಡಿಗಳಿಗೆ ಹೋಗಿ ನೀರು ಬೀಳ್ತದೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡು ಇದು ನೇಚರ್ ಡ್ರಿಪ್ ಏನದ ಮೂರು ದಿವ್ಸನಾಗ ಎಲ್ಲ ಯಾವುದೇ ಒಂದು ಹೊಸ ಬೇರನ್ನ ಚಿಗಿಸಿ ನಮ್ಗೇನು ಮಾಡಿಬಿಡ್ತದೆ ರೀ, ಎರಡು ಇಂಚ ಒಂದೂವರೆ ಇಂಚ ಹೊಸ ಬೇರು ಬಂದುಬಿಡ್ತದೆ ನಮ್ಗೆ. ಹೊಸ ಬೇರು ಬಂದ ತಕ್ಷಣ ಮೂರನೇ ದಿವ್ಸಿಗೆ ಅವತ್ತು ಏನು ಮಾಡ್ಕೊಂಡು ಬಿಡೋದ್ರಿ ನಾವು ಡ್ರಿಪ್ ಒಳಗೆ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಇದ್ರ ಜೊತೆ ಯೂರಿಯಾ ರೀ.
ಈ ಜಾಗನಾಗ ನಮ್ಮದು ಪ್ರತಿ ವರ್ಷ ಇದು ಮಳೆ ಆಗಿ ಒಟ್ಟು ಮಾಲು ಹೋಗ್ಬಿಡ್ತೈತಿ ಒಟ್ಟೆ ಮಳೆ.
ಅಂದ್ರೆ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಒಂದು ಎಕರೆಗೆ ಆರು ಕೆ ಜಿ, ಯೂರಿಯಾ ಏನದ ಮೂರು ಕೆ ಜಿ ಇಟ್ಟು ಡ್ರಿಪ್ನಾಗ ಬಿಟ್ಕೊಂಡು ಬಿಡೋದು ರೀ.
ಈ ವರ್ಷ ಏನು ಪ್ರತಿಯೊಂದು ವರ್ಷ ರೈತರಿಗೆ ಒಂದೊಂದು ಬರ್ತಂತ.
ಇದು ನಾವು ಎಂಬತ್ತು ದಿವಸ ಆದರೂ ನಡೀತದೆ ರೀ ಕೆಲಸ. ನಮ್ಗೆಲ್ಲರ ಒಂದೊಂದು ಗೊನೆಗೆ ನೀರು ಇಳಿತಿರ್ತದಲ್ಲ, ಇಳಿದ್ರೂ ಈ ಕೆಲಸ ನಾವು ಮಾಡೇಬೇಕ್ರಿ ಆ ಟೈಮ್ದಾಗ. ಯಾಕಂತಂದ್ರೆ ಕಾಳು Size ಸಣ್ಣ ಇರ್ತದೆ ರೀ. ಎರಡನೇ ಚಾಣಿ ಒಳಗೆ ಬರ್ತದೆ ರೇಟ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಅಂತರ ಆಗ್ತದೆ. ನಿಮ್ಗೆ ಗೊತ್ತದ ರೀ, ಎರಡನೇ ಚಾಣಿ ಕಾಳಿನ ರೇಟೇ ಬೇರೆ ಇರ್ತದೆ, ಫಸ್ಟ್ ಚಾಣಿ ಬಂದಂಥ ಕಾಳಿನ ರೇಟೇ ಬೇರೆ ಇರ್ತದೆ. ಅದಕ್ಕಾಗಿ ನಾವು ಇಲ್ಲಿ ಒಂದು ಸ್ವಲ್ಪ ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ನಾವು ಈಗ ಇಟ್ಟು ಈ ಈ ಪ್ಲ್ಯಾನ್ ಮಾಡ್ಕೊಂಡು ಬಿಟ್ಟೇವಂದ್ರೆ ನಮ್ಗೆ ಕರೆಕ್ಟ್ ಆಗಿಬಿಡ್ತದೆ. ಇದು ಗೊಬ್ಬರ ಬಿಟ್ಟ ದಿನಾನೇ ರೀ. ಈಗ ನಾವು ಇವತ್ತು ನಾವು ಗೊಬ್ಬರ ಬಿಟ್ಕೊಂಡವೆ ತಿಳಿರಿ, ಇವತ್ತು ಸಂಜೆ ಮುಂದೆ ಏನು ಮಾಡೋದ್ರಿ, ಒಂದು ಜಿ ಎ ಮಾಡ್ಕೊಳ್ಳೋದು.
ಹೆಂಗೆ ಜಿ ಎ ಮಾಡ್ಕೋಬೇಕಂದ್ರೆ ಎರಡರಿಂದ ಎರಡೂವರೆ ಗ್ರಾಮ್ ಜಿ ಎ ರೀ ನೂರು ಲೀಟ್ರ್ ನೀರಿಗೆ. ಇದ್ರ ಜೊತೆ ಪೈಲ್ವಾನ್ ಅಂತ ಸಿಗ್ತದೆ ರೀ, ರೆಕ್ಸ್ ಕಂಪ್ನಿಯವ್ರದ್ದು ಅದ ಪೈಲ್ವಾನ್, ಚಲೋ ರಿಸಲ್ಟ್ ಅದ ರೀ. ಇದು ನೂರು ಲೀಟ್ರ್ ನೀರಿಗೆ ಎರಡುನೂರು ಎಮ್ ಎಲ್ ಹಾಕೋಬೇಕು ರೀ. ಅವರು ರೆಕಮೆಂಡ್ ಒಂದು ಎಮ್ ಎಲ್ ಮಾಡ್ಯಾರ, ಆದ್ರೆ ಈ ವರ್ಷ ಆ ಕಂಪ್ನಿಯವ್ರು ರೆಕಮೆಂಡ್ ತಕ್ಕಂತೆ ಕೆಲಸ ಆಗಲಾಗ್ಯದ ಕೆಲವೊಂದು ಟಾನಿಕ್ಗಳು. ಅದಕ್ಕೋಸ್ಕರ ನಾವೇನು ಮಾಡೇನ್ರಿ, ಎರಡು ಎಮ್ ಎಲ್ ಹಾಕ್ಕೊಳಮ್ರಿ. ಅಂದ್ರೆ ನೂರು ಲೀಟ್ರ್ ನೀರಿಗೆ ಎರಡುನೂರು ಗ್ರಾಮ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು. ಇದು ಒಟ್ಟು ಕಾಳು Size ಮಾಡೋ ಟೈಮ್ದಾಗ ಜಿಯೋ ಟಾನಿಕ್ ಹೊಡೆಯಂಬಂದು ಕಂಪಲ್ಸರಿ ಬೇಕೇ ರೀ ಅದು. ಇದು ಸ್ಪ್ರೇಕ್ ಏನದ, ನಾವು ವಿಶೇಷ ಕಾಳಿಂದ ಯೂಸ್ ಮಾಡ್ಕೊಂಡಿವಿ ರೀ, ಲಿಕ್ವಿಡ್ ಯೂಸ್ ಮಾಡ್ಕೊಂಡಿಲ್ಲ ನಾವು. ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು, ಬಾರ ಎಕ್ಸಟ ಜೀರೋ ಜೀರೋ ಐವತ್ತು ಹಿಂಗೆಲ್ಲ ಗೊಬ್ಬರಗಳು ಅದಾವೆ ರೀ. ಆದ್ರೆ ನಾವು ಕಾಳಿಂದೇ ಯೂಸ್ ಮಾಡ್ಕೊಂಡೀವಿ, ಕರೆಕ್ಟ್ ರಿಸಲ್ಟ್ ಕೊಡ್ತದ ತಂದು. ಆಮೇಲೆ ಇದ್ರ ಜೊತೆ ಬೋರಾನ್ ಬೋರಾನ್ ನೂರು ಗ್ರಾಮ್ ಹಾಕಿಬೇಡ್ರಿ, ಇಲ್ಲಿ ಐವತ್ತೇ ಗ್ರಾಮ್ ಹಾಕಿರಿ. ಹಾಕಿ ಒಂದು ಸ್ಪ್ರೇ ತೊಗೊಂಡು ಬಿಡೋದ್ರಿ. ಇದು ಇದು ಒಂದು ಸ್ಪ್ರೇ ತೊಗೊಂಡು ಮರುದಿವ್ಸ ಮುಂಜಾನೆ ಏನು ಮಾಡೋದ್ರಿ, ಪಿ ಡಿ ಎಚ್ ಇದ್ರ ಜೊತೆ ಹನ್ನೆರಡು ಅರವತ್ತೊಂದು ಜೀರೋ ಗೊಬ್ಬರ ಹಾಕೋಬೇಕ್ರಿ. ಯಾಕಂತಂದ್ರೆ ನಮಗೊಂದು ಸ್ವಲ್ಪ ನೈಟ್ರೋಜನ್ ಬೇಕಾಗ್ಯದ. ನೈಟ್ರೋಜನ್ ಒಂದು ಸ್ವಲ್ಪ ಅದಕ್ಕೆ ನಾವು ಸಿಕ್ಕ, ಯಾಕಂದ್ರೆ ಇಲ್ಲಿ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಕೊಟ್ಟಿವ್ರಿ ಇಲ್ಲಿ. ಈಗ ನಮಗೆ ನೈಟ್ರೋಜನ್ ಕೊಟ್ಟಿಲ್ಲ ನಾವಿನ್ನೂ. ಅದಕ್ಕೋಸ್ಕರ ಏನದ, ಮ್ಯಾಲ ಪಿ ಡಿ ಎಚ್ ಜೊತೆ ಬಾರ ಎಕ್ಸೆಟ್ ಕೂಡಿಸಿ ಏನದ ಅದನ್ನು ಪಿ ಡಿ ಎಚ್ ಎರಡುನೂರು ಗ್ರಾಮ, ಬಾರ ಎಕ್ಸೆಟ್ ಎರಡುನೂರು ಗ್ರಾಮ ಇಟ್ಟು ಹಾಕಿ ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೇವಂದ್ರೆ ಬುರಿನೂ ಬರಲ್ರಿ, ಕಾಳುನೂ Size ಆಗ್ತದೆ. ಆಮೇಲೆ ನಾವು ಕೊಟ್ಟಂಥ ಕೆಳಗಿನ ಆಹಾರ ಏನದ ಅದು ಗಿಡ ಹಿರ್ಕೊ ಹಿರ್ಕೊಳಕ್ಕೆ ಅವಕಾಶ ಆಗ್ತದೆ. ಈ ರೀತಿ ಪ್ಲ್ಯಾನ್ ಹಾಕೋದ್ರಿ. ಜಿ ಎ ಇನ್ನೊಂದು ರೀತಿ ಹೊಡೆದ್ರು ನಮಗೇನದ ಕೆಲಸ ಆಗ್ತದೆ ರೀ. ಇನ್ನೊಂದು ಟಾನಿಕ್ ಹಾಕೋಬೋದು ರೀ ನಾವು, ಅಲ್ಲಿನೂ ನಮಗೆ ಕೆಲಸ ಆಗ್ತದೆ ರೀ. ಹೆಂಗೆ ರೀ ಅಂತಂದ್ರೆ ಜಿ ಎ ಎರಡರಿಂದ ಎರಡೂವರೆ ಗ್ರಾಮ್ ರೀ, ಜಾಸ್ತಿ ಹಾಕೋಬಾರ್ದು ರೀ ಟೈಮ್ದಾಗ. ಯಾಕಂತಂದ್ರೆ ಕಾಳು ಒಡೆಯೋ ಚಾನ್ಸಸ್ ಜಾಸ್ತಿ ಇರ್ತದೆ. ಅತಿ Size ಆಯ್ತಂದ್ರೆ ಫಿಟ್ ಆದಂಥ ಗೊನಿಗಳು ಒಳಗಿನ ಕಾಳು ಒಡೆದು ರಾಟಿಂಗ್ ಆಗೋ ಲಕ್ಷಣಗಳು ಜಾಸ್ತಿ ಇರ್ತವೆ ರೀ. ಅದಕ್ಕೇನದ ಜಿ ಎ ಎರಡರಿಂದ ಎರಡೂವರೆ ಗ್ರಾಮ. ಇದು ಅಗ್ರೋಜನ್ ಅಂತ ಒಂದು ಟಾನಿಕ್ ಬರ್ತದೆ ರೀ. ಈಗ ಹೆಂಗೆ ನಾವು ಪೈಲ್ವಾನ್ ಹೇಳಿದೇವಲ್ಲ ರೀ, ಪೈಲ್ವಾನ್ ಥರನೇ ಅಗ್ರೋಜನ್ ಅಂತ ಒಂದು ಟಾನಿಕ್ ಬರ್ತದೆ ರೀ. ಇದು ಅಗ್ರೋಜನ್ ಒಳಗೆ ನಮ್ಮ ಕಾಳಿಗೆ ಬೆಳಿಲಿಕ್ಕೆ ಏನು ಬೇಕು ರೀ, ಸಿ ಎನ್ ಎರಡು ಬೇಕು ರೀ. ಸಿ ಅಂದ್ರೆ ಕಾರ್ಬನ್, ಎನ್ ಅಂದ್ರೆ ನೈಟ್ರೋಜನ್, ಇವೆರಡು ಜಾಸ್ತಿ ಬೇಕು ರೀ ನಮ್ಗೆ. ಈಗ ಈ ವರ್ಷ ನೈಟ್ರೋಜನ್ ಒಟ್ಟ ನಮ್ಮ ವಾತಾವರಣದಾಗ ಇಲ್ರಿ, ಕಡಿಮೆ, ಸ್ವಲ್ಪ ಗಿಡಗಳಿಗೆ ಕಡಿಮೆ ಸಿಗ್ಲಾಕತ್ತದ. ಯಾಕಂತಂದ್ರೆ ಅವಾಗ ಅವಾಗ ಮಳೆ ಬಂದು ಹೋತಿತ್ತು. ಅವಾಗ ಅವಾಗ ಮಳೆ ಬಂದು ಹೋಗೋದ್ರಿಂದ ಏನದ ಏನಾತಿತ್ತು ರೀ, ಸ್ವಲ್ಪ ನೈಟ್ರೋಜನ್ ಜಾಸ್ತಿ ಸಿಗ್ತಿತ್ತು. ಈ ವರ್ಷ ಮಳೆನೇ ಬರಲೇ ಇಲ್ಲ, ನೈಟ್ರೋಜನ್ ವಾತಾವರಣದಾಗ ಗಿಡಗಳಿಗೆ ಕಡಿಮೆ ಸಿಗ್ಲಾಕತ್ತದ. ನೈಟ್ರೋಜನ್ನ ಕಾರ್ಬನ್ ಕಾರ್ಬನ್ ಅದ ಬಿಸಿಲಿಂದಿಂದ ತಪ್ಪಲ ಮುಖಾಂತರ ತಯಾರಾಗಿ ಗಿಡಕ್ಕೆ ಕೊಡ್ತಿರ್ತದೆ. ಸ್ವಲ್ಪ ಬಿಸಿಲು ಕಡಿಮೆ ಇರೋದ್ರಿಂದ ಏನದ ಕಾರ್ಬನ್ ನಾವು ಒಂದು ಸ್ವಲ್ಪ ಇಲ್ಲಿ ಜಾಸ್ತಿ ಕುಡಿಬೇಕು ರೀ. ಇದು ಏನದ ಅಗ್ರೋಜನ್ ಒಳಗೆ ಕಾರ್ಬನ್ನ ನೈಟ್ರೋಜನ್ ಪರ್ಸೆಂಟೇಜ್ ಹೆಚ್ಚಿಗೆ ಅದ ರೀ. ಈಗ ಹಂಗೆ ಉಳ್ಕದದಾವಲ್ಲ ರೀ, ಜಾಸ್ತಿ ನಮ್ಮ ಕಾಳು Size ಮಾಡವೆ ಇವೇ ರೀ. ಇವು ಕೆಲವೊಂದು ಟಾನಿಕ್ಗಳು ಏನು ಅದಾವಲ್ಲ ರೀ, ನಾವು ಜಿ ಎ ಒಳಗೆ ಟಾನಿಕ್ಗಳು ಮಿಕ್ಸ್ ಮಾಡ್ತೀವಲ್ಲ, ಕೆಲವೊಂದು ಔಷಧಗಳಿಗೆ ಹೆಸರು ಬೇರೆ ಇಟ್ಟು ಪರ್ಸೆಂಟೇಜ್ ಕಡಿಮೆ ಇಟ್ಟಿರ್ತಾನೆ. ಇನ್ನೊಂದು ಕಂಪ್ನಿಯವ್ರು ಏನು ಮಾಡ್ತಾರೆ, ಪರ್ಸೆಂಟೇಜ್ ಒಂದು ಸ್ವಲ್ಪ ಜಾಸ್ತಿ ಇಟ್ಟು ಅಥವಾ ಮತ್ತೊಂದು ಏನಾರ ಒಂದು ಸೇರಿಸಿ ಅವೊಂದು ಹೆಸರು ಬೇರೆ ಇಟ್ಟಿರ್ತಾನೆ. ನಾವೇನಾದ ಜಾಸ್ತಿ ಕಾರ್ಬನ್ ನೈಟ್ರೋಜನ್ ಜಾಸ್ತಿ ಇದು ಅದೊಂದು ಅಮಿನೋ ಆ್ಯಸಿಡ್ ಒಂದು ಇರ್ಬೇಕು ನಮ್ಗೆ. ಇಂಥವು ಕಂಟೆಂಟ್ಗಳು ನೋಡಿಕೊಂಡು ನಾವೇನಾದ ಸ್ವಲ್ಪ ಕಾಳು Size ಮಾಡ್ಲಿಕ್ಕೆ ನಾವು ಓಡಾಡ್ಬೇಕು ರೀ. ಅದಕ್ಕೇನದ ನಾವು ಇದು ಅಗ್ರೋಜನ್ನ ನೂರು ಲೀಟ್ರ್ ನೀರಿಗೆ ನೂರು ಎಮ್ ಎಲ್, ಜಿ ಎ ಏನದ ನೂರು ಲೀಟ್ರ್ ನೀರಿಗೆ ಎರಡರಿಂದ ಎರಡೂವರೆ ಎಮ್ ಎಲ್, ಕ್ಯಾಲ್ಸಿಯಮ್ಮ ಮ್ಯಾಗ್ನೀಸಿಯಮ್ ಹಾಕೋಬೇಕು ರೀ. ಇದ್ರಾಗ ಮ್ಯಾಗ್ನೀಸಿಯಮ್ ಮಾಡ್ತೀರಿ, ತೇಜ್ ಮಾಡಿ Size ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತದೆ. ಕ್ಯಾಲ್ಸಿಯಮ್ನು ತೇಜ್ ಮಾಡಿ ಕಾಳು ಮೆತ್ತಗೆ ಮಾಡಿ ಅವಕಾಶ ಮಾಡ್ಲಿಕ್ಕೆ ಕೊಡ್ತದೆ. ಇದು ಆದ ನಂತರ ಇವು ಮೂರು ನಾಲ್ಕನ್ನು ಸೇರಿಸಿ ಒಂದು ಸ್ಪ್ರೇ ಮಾಡ್ಕೊಂಡೇ ಬಂದ್ರೆ ನಾವು ಕಾಳು ಮತ್ತು ಇದಕ್ಕೂ Size ಆಗ್ತದೆ ರೀ. ಈಗ ಹೇಳ್ದಲ್ರಿ ನಾ ಜಿ ಎ ಪೈಲ್ವಾನ ಜೀರೋ ಐದು ಎರಡು ಮೂವತ್ತ್ನಾಲ್ಕು ಬೋರಾನ್, ಅದಕ್ಕೂ ಕಾಳು Size ಆಗ್ತದೆ ರೀ. ಅದಕ್ಕಿಂತಲೂ ಸ್ವಲ್ಪ ಇದು ಎಕ್ಸ್ಟ್ರಾ ಕೆಲಸ ಮಾಡ್ತದೆ ನಮ್ಗೆ. ಎಕ್ಸ್ಟ್ರಾ ಕೆಲಸ ಮಾಡೋದ್ರಿಂದ ಏನದ ನಾವು ಈ ರೀತಿ ನಾವು ಜಿ ಎ ಮಾಡಿಕೊಂಡು ಇದಾದ ಬಳಿಕ ಇದರೇ ಜಿ ಎ ಸ್ಪ್ರೇ ತೊಗೋರಿ, ಇಲ್ಲ ಈ ಜಿ ಆರ್ ಎಸ್ ಸ್ಪ್ರೇ ತೊಗೋರಿ ಹೇಳೋದು. ಇದಾದ ನಂತರ ಮರುದಿವ್ಸ ಏನದ ನೀವು ಪಿ ಡಿ ಎಚ್ ಮತ್ತು ಜ ಬ ಹನ್ನೆರಡು ಅರವತ್ತೊಂದು ಜೀರೋ ಈ ಗೊಬ್ಬರ ಇವನ್ನ ಸ್ಪ್ರೇ ತೊಗೊಂಡು ನಾವೊಂದು ಸ್ವಲ್ಪ ಇದು ಏನದ ಒಂದು ನಾಲ್ಕೈದು ದಿವ್ಸ ಪ್ರೊಸೀಜರ್ ಇಟ್ಟು ಮಾಡ್ದೇವಂದ್ರೆ ನಮಗೆ ಅವಾಗ ಕಾಳು Size ಆಗ್ಲಿಕ್ಕೆ ಸಾಧ್ಯ ಅದ. ಇಲ್ಲಾಂದ್ರೆ ನಮ್ಮ ಕಾಳು Size ಮತ್ತು ನಾವು ಜಿ ಎ ಮಾಡ್ತೇವೆ ಡೈರೆಕ್ಟ್ ಸುಮ್ಮ ಜಿ ಎ ಮಾಡಿರಿ ಕಾಳು Size ಆಗ್ತದನ್ನ ಜಿ ಎ ಮಾಡಿದ್ರೆ ಆಗಂಗಿಲ್ಲ ರೀ. ಕೆಳಗೆ ಸ್ವಲ್ಪ ಬೇರಿನ ಸಂಖ್ಯೆನೂ ಡೆವಲಪ್ ಮಾಡ್ಕೋಬೇಕು ರೀ, ಸ್ವಲ್ಪ ಆಹಾರನೂ ಕುಡಿಬೇಕು ರೀ. ಈಗ ನಾ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಯೂರಿಯಾ ಕೂಡಿಸಿ ಡ್ರಿಪ್ನಾಗ ಬಿಡ್ಬೇಕಂದಿದ್ದೆ ರೀ ನಿಮ್ಗೆ. ಅದು ಲಿಕ್ವಿಡ್ ಒಳಗೆ ಬಿಟ್ಕೊಂಡ್ರು ಏನು ಅಡ್ಡಿ ಇಲ್ಲ ರೀ. ಲಿಕ್ವಿಡ್ ಹೋದಾಗ ಒಂದು ಎಕರೆಗೆ ಹತ್ತು ಲೀಟ್ರ್ ಬೇಕು ರೀ ಈ ಟೈಮ್ದಾಗ ರೀ. ಮತ್ತು ಆ ಟೈಮ್ದಾಗ ಕಡಿಮೆ ಹಾಕೀವಿ ರೀ, ಈ ಟೈಮ್ದಾಗ ಹತ್ತು ಲೀಟ್ರ್ ಬೇಕು ರೀ ಒಂದು ಎಕರೆಗೆ. ಮತ್ತು ಲಿಕ್ವಿಡ್ ಒಳಗೆ ಯೂರಿಯಾ ಕುಡ್ಸಕ್ಕೆ ಹೋಗಬೇಡ್ರಿ, ಅದನ್ನೇ ಸಪ್ರೇಟ್ ಇದನ್ನೇ ಸಪ್ರೇಟ್ ರೀ. ಅದಕ್ಕೆ ಲಿಕ್ವಿಡ್ ಒಳಗೆ ಕುಡಿಸ್ಬೇಡ್ರಿ. ಈ ರೀತಿ ನೀವು ಡ್ರಿಪ್ನಾಗ ಬಿಟ್ಕೊಂಡೇ ಆದ್ರೆ ಈ ರೀತಿ ನಾವು ಪ್ಲ್ಯಾನ್ ಹಾಕ್ಕೊಂಡು ನಾ ಮಾಡೀನಿ ರೀ, ನನ್ನಲ್ಲಿ ಸಕ್ಸಸ್ ಆಗ್ಯದ. ಆಗಾದ ನಂತರ ನಾ ಇದು ಹೇಳಾಕತ್ತೀನಿ ರೀ. ಆಮೇಲೆ ಇನ್ನೊಂದು ವಿಷಯ ರೀ, ನಿಮ್ಗೆ ನಾ ನಮ್ಮ ಸರ್ಚ ನಾವೆಲ್ಲ ಅದ್ರ ಬಗ್ಗೆ ತಿಳ್ಕೊಂಡಿವಿ ರೀ. ಕೆಲವೊಂದು ಔಷಧಗಳನ್ನು ಮನೆಯೊಳಗೆ ತಯಾರು ಮಾಡಿಕೊಂಡು ಸ್ಪ್ರೇ ಮಾಡ್ಕೊಂಡಿವಿ ರೀ. ಈ ಮಿಲಿ ಬಗ್ಗಕ್ಕೆ ಬೇಕಾದಂಥ ಔಷಧ ಮನೆಯೊಳಗೆ ತಯಾರು ಮಾಡ್ಕೊಂಡಿವಿ ರೀ. ಯಾಕಂತಂದ್ರೆ ಎಲ್ಲನೂ ನಾವು ಖರೀದಿ ಮಾಡೋದ್ರಿಂದ ಏನಾಗ್ಬಿಡ್ಲಾಗತ್ತದ ರೀ, ಖರ್ಚು ಜಾಸ್ತಿ ಬರ್ಲಾಗತ್ತದ. ಆಮೇಲೆ ಈಗ ಈಗ ನಾವು ಮನೆ ಒಳಗೆ ತಯಾರು ಮಾಡ್ಕೋಬೇಕಾದ್ರೆ ಖರ್ಚು ಕಡಿಮೆ ಬರ್ತದೆ ರೀ. ಈಗ ಸದ್ಯಕ್ಕೆ ನೋಡಿರಿ, ನಾವು ಮಿಕ್ಸ್ ಮೈಕ್ರೋ ನ್ಯೂಟ್ರಂಟ್ ಔಷಧ ತಂದಿರ್ತೀವಿ, ಎಷ್ಟು ಅದ ರೀ ಮಿನಿಮಮ್ ಎಲ್ಲ ಆರುನೂರು ಹಿಡ್ಕೊಂಡು ಸಾವಿರ ಹದಿನೈದು ನೂರು ಕಾಂಬಿ ಗಿಂಬಿ ರೇಟ್ ನಿಮ್ಗೆ ಗೊತ್ತೇ ಅದ ರೀ. ಅದನ್ನು ನಾವು ಮನೆಯೊಳಗೆ ರೆಡಿ ಮಾಡ್ಕೊಂಡು ಬಿಡೋಣಂತ ರೀ. ಅದು ಒಂದು ಆರು ತಿಂಗಳ ತನಕ ಯೂಸ್ ಆಗ್ತದೆ ರೀ ನಮ್ಗೆ. ಅದು ಒಮ್ಮೆ ನಾವು ರೆಡಿ ಮಾಡ್ಕೊಂಡೇವಂದ್ರೆ ಯಾವ ಎಲ್ಲ ಏನು ರೀ ಕಾಳು ದಿನಸಿಂದ ರೆಡಿ ಮಾಡ್ಕೊಳ್ಳೋದು ರೀ. ಯಾವ್ದ್ರಿಪ್ಪ ಇದು ರೀ, ಅವು ಇದು ಯಾವ್ಯಾವ ಕಾಳುಗಳು ಏನೇನು ಅನ್ನೋದು ಅನ್ನೋದು ನಮ್ಮ ಮುಂದೆ ನಿಮ್ಗೆ ವಿಡಿಯೋದಾಗ ಅವಾಗ ತೋರ್ಸ್ಕೊಂತ ಹೋಗ್ತೀನಿ ರೀ. ಏಪ್ರಿಲ್ ಹಿಡ್ಕೊಂಡು ಈ ಕೆಲಸ ಮಾಡ್ಕೊತ ಹೋಗಮ್ರಿ. ಇದು ಆರು ತಿಂಗಳು ಒಮ್ಮೆ ರೆಡಿ ಮಾಡ್ದೇವು ಅಂದ್ರೆ ಆರು ತಿಂಗಳು ಎಲ್ಲದು ಅವು ಏಳು ಕಂಟೆಂಟ್ಗಳು ಏನು ಅದಾವಲ್ಲ ರೀ ಇವು ಮಿಕ್ಸ್ ಮೈಕ್ರೋ ಏಳು ಬ್ಯಾರಲ್ದಾಗ ಹಾಕ್ಕೊಂಡು ಅದು ಹೇಳ್ತೀನಿ ರೀ ನಾ ಎಲ್ಲ ಹಾಕ್ಕೊಂಡು ಎಲ್ಲ ಥರದೊಂದು ಎರಡು ಎರಡು ಲೀಟ್ರ್ ತಗೊಂಡು ನಾವು ಮಿಕ್ಸ್ ಮಾಡಿ ಒಂದು ಎಕರೆಗೆ ಎರಡು ಲೀಟ್ರ್ ಅಂತ ಹಾಕ್ಕೊಂತ ಹೋಗ್ಬಿಟ್ಟೇವಂದ್ರೆ ನಮ್ಮ ಖರ್ಚು ಕಡಿಮೆ ಬರ್ತದಲ್ಲ ರೀ, ಜಾಸ್ತಿ ನಮ್ಗೆ ಗ್ರೋತ್ ಬರ್ತದೆ. ಕೆಲವೊಂದು ಟಾನಿಕ್ ಗೊಬ್ಬರಗಳು ಬಿಡೋ ಅವಶ್ಯಕತೆ ಇಲ್ಲ, ಏನೂ ಇಲ್ಲ. ಆಮೇಲೆ ಮಿಲಿ ಬಗ್ರಿ ಅದು ಒಂದು ನೂರ ಎಂಬತ್ತು ರೂಪಾಯಿಗೆ ಒಂದು ಲೀಟ್ರ್ ಸಿಗ್ತದೆ ರೀ ಅದು ಔಷಧ. ಅದೊಂದು ತರೋದು ರೀ. ನಾವು ಕೆಲವೊಂದು ಮನ್ಯಾಗ ನೀವು ರಾ ಮಟೀರಿಯಲ್ಗಳು ಯೂಸ್ ಮಾಡಿಕೊಂಡು ಅದೊಂದು ಇಪ್ಪತ್ತೊಂದು ದಿವಸ ಕರಗಿಸೋದು ರೀ. ಕರಗಿಸಿ ಇಟ್ಕೊಂಡು ನಾವು ಅದು ಒಂದು ಸ್ಪ್ರೇ ಮಾಡಿಬಿಟ್ಟೆವು ಅಂದ್ರೆ ಮುಗೀತು ರೀ. ಈ ಒಂದು ಹತ್ತು ದಿವ್ಸಕ್ಕೊಮ್ಮೆ ಹತ್ತು ದಿವ್ಸಕ್ಕೊಮ್ಮೆ ಎರಡು ಸ್ಪ್ರೇ ತೊಗೊಂಡು ಬಿಟ್ಟೇವಂದ್ರೆ ಆರು ತಿಂಗಳ ತನಕ ನಮ್ಮ ಪ್ಲಾಟಿನ ಕಡೆ ಮಿಲಿಬಗ್ ವಾಪ್ ಕಣ್ಣೆತ್ತಿನೂ ನೋಡೋಂಗಿಲ್ಲ. ಆಮೇಲೆ ಮುಂದೆ ಇದು ನಾವು ಕಳೆನಾಶಕಗಳು ರೀ, ನಾವು ಎಲ್ಲ ಯಾವ್ಯಾವ ತರ್ತೀವಲ್ಲ ರೀ, ರೌಂಡಪ್ಪ ಅವು ಇವೆಲ್ಲ ಮೇರಾ ಸೆವೆಂಟಿ ಒನ್ ಅವೆಲ್ಲ ತರ್ತೀವಲ್ಲ, ಇದು ಭಾಳಷ್ಟು ಕಡಿಮೆ ರೀ. ಒಂದು ಐದುನೂರು ರೂಪಾಯಿ ಒಳಗೆ ರೆಡಿ ಮಾಡ್ಕೊಂಡು ಬಿಟ್ರೆ ಐತ್ರಿ. ಎಷ್ಟು ಸಾರಿ ಸ್ಪ್ರೇ ಮಾಡ್ಕೋರಿ ನೀವು, ಅದು ಹುಲ್ಲು ಸುಟ್ಟು ಹೋಗಿಬಿಡ್ತದೆ. ಅದಕ್ಕೆ ಅವೆಲ್ಲ ಕೆಲವೊಂದು ಮಾಡ್ಕೊಂಡಿವ್ರಿ ನಾವು ಈ ಸಾರಿ. ನಮ್ಮಲ್ಲಿ ಅದು ರಿಸಲ್ಟ್ ಬರೋ ತನಕ ನಾವು ಹೇಳಬಾರ್ದಂತ ನಾವು ಹೇಳಿಲ್ಲ ರೀ. ಯಾಕಂತಂದ್ರೆ ನಾವು ಒಬ್ಬರು ಹಾಳಾದ್ರೆ ನಡೀತದೆ ರೀ, ಸಾವಿರಾರು ಜನ ರೈತರು ಹಾಳು ಮಾಡೋದು ನಮ್ಮ ಉದ್ದೇಶ ಅಲ್ಲ. ಅದಕ್ಕೋಸ್ಕರ ಏನದ ನಮ್ಮಲ್ಲಿ ಚೆಸ್ಟ್ ಮಾಡಿ ಟೆಸ್ಟ್ ಮಾಡ್ಕೊಂಡು ಮುಂದೆ ನಾವು ರೈತ್ರಿಗೆ ಹೇಳ್ಬೇಕಂತ ಮಾಡಿಲ್ಲ ರೀ, ಮ ಹೇಳ್ಬೇಕಂತ ನಾವು ಹೇಳಿಲ್ಲ ರೀ ಇಷ್ಟು ದಿನ. ಇನ್ನು ಏಪ್ರಿಲ್ದಿಂದ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಆ ರೀತಿ ನೋಡ್ತಾ ಮಾಡ್ಕೊತ ಹೋಗ್ಬಿಡ್ರಿ, ನಿಮಗೂ ಖರ್ಚು ಕಡಿಮೆ ಬರ್ತದೆ, ನಾವು ಹೇಳೋದು ನಿಮಗೂ ಅನುಕೂಲ ಆಗ್ತದೆ, ನಮಗೂ ಅನುಕೂಲ ಆಗ್ತದೆ. ಇಟ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣಂತ್ರಿ. ನಮಸ್ಕಾರ.